ನಮಸ್ತೆ. ಈಗ ನಾನು ವ್ಯಕ್ತಿಯ ಸರ್ವಾಂಗೀಣ ವಿಕಾಸದಲ್ಲಿ ಒಂದು ಭಾಗವಾಗಿರ್ತಕ್ಕಂತಹ ಶಾರೀರಿಕ ವಿಕಾಸಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡ್ತೀನಿ. ಶಾರೀರಿಕ ವಿಕಾಸ ಅಂದ್ರೇನು? ಶರೀರ ಅಂದ್ರೇನು? ಶರೀರದಲ್ಲಿ ನಮ್ಮಲ್ಲಿ ದೊಡ್ಡ ಸ್ನಾಯುಗಳಿದೆ, ಸಣ್ಣ ಸ್ನಾಯುಗಳಿದೆ, ಹಾಗೆ ನರಮಂಡಲಗಳಿದೆ. ಈ ಎಲ್ಲ ದೊಡ್ಡ ಸ್ನಾಯುಗಳು, ಸಣ್ಣ ಸ್ನಾಯುಗಳು ಮತ್ತು ನರಮಂಡಲ, ನರಗಳು, ಇವೆಲ್ಲವಕ್ಕೂ ಕೂಡ ಅವುಗಳ ಒಂದು ಕಾರ್ಯಕ್ಷಮತೆಯನ್ನು ವರ್ಧನೆ ಮಾಡುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದನ್ನು ಶಾರೀರಿಕ ಶಿಕ್ಷಣ ಅಂತ ನಾವು ಕರಿತೀವಿ. ಇದರಲ್ಲಿ ಇದು ಶರೀರದ ಒಂದು ಜಡತೆಯನ್ನು ಅದನ್ನು ಅಂತ್ಯಗೊಳಿಸುತ್ತೆ. ಹಾಗೆಯೇ ಅನೇಕ ಇದರಿಂದ ಆಗ್ತಕ್ಕಂತಹ ಪ್ರಮಾದಗಳನ್ನು ಅದನ್ನು ಕಡಿಮೆ ಮಾಡುತ್ತೆ. ತನ್ಮೂಲಕವಾಗಿ ಇದರಿಂದ ಈ ಶಾರೀರಿಕ ವಿಕಾಸದ ಕಾರಣದಿಂದ ವ್ಯಕ್ತಿನಲ್ಲಿ ಒಂದು ಧರ್ಮಾಚರಣೆಯಲ್ಲಿ ತೊಡಗಿಸಿ ಅವನನ್ನು ನಿಜವಾಗಿರ್ತಕ್ಕಂತಹ ಒಂದು ವ್ಯಕ್ತಿಯನ್ನಾಗಿ ಮಾಡುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಶಾರೀರಿಕ ಶಿಕ್ಷಣದಿಂದ ಸಾಧ್ಯವಾಗತ್ತೆ. ಹಾಗಾದರೆ ಇದರಲ್ಲಿ ನಾವು ಒಂದೊಂದೇ ಭಾಗವನ್ನು ನೋಡ್ತಾ ಹೋಗೋಣ. ದೊಡ್ಡ ಸ್ನಾಯುಗಳು ಅಂತ ಹೇಳಿದ್ರು. ದೊಡ್ಡ ಸ್ನಾಯುಗಳು ಅಂದರೆ ಯಾವುದು? ಕೈಗಳು ಮತ್ತು ಕಾಲುಗಳು. ವಿಶೇಷವಾಗಿ ಕೈಗಳು ಮತ್ತು ಕಾಲುಗಳು ದೊಡ್ಡ ಸ್ನಾಯುಗಳು. ಇವುಗಳು ಸಾಮಾನ್ಯವಾಗಿ ವೈಜ್ಞಾನಿಕವಾಗಿ ನಾವು ಹೇಳಬೇಕು ಅಂದರೆ, ಮಗು ಹುಟ್ಟಿದಾಗಿಂದ ಪ್ರತಿ ವರ್ಷ 2.5 ಅಂಗುಲದಷ್ಟು ಮಗು ವಿಕಸನ ಆಗ್ತಾ ಹೋಗುತ್ತೆ, ಪೂರ್ಣ ಬೆಳೀತಾ ಹೋಗುತ್ತೆ ಪೂರ್ಣ. ನಾವು ಅದು ಕೇವಲ ವಿಕಸನ ಆಗೋದು ಮಾತ್ರ ಅಲ್ಲ, ಆ ವಿಕಸನದ ಜೊತೆಯಲ್ಲಿ ಅವುಗಳ ಶಕ್ತಿ ವರ್ಧನೆ ಆಗಬೇಕು, ಇದು ಮೂಲ. ಹಾಗಾಗಿ ಆ ಒಂದು ಪ್ರತಿ ಅಂಗಕ್ಕೂ ಕೂಡ ನಾವು ಚಟುವಟಿಕೆಗಳನ್ನು ಕೊಡೋದ್ರ ಮೂಲಕವಾಗಿ, ವ್ಯಾಯಾಮ ಮಾಡೋದ್ರ ಮೂಲಕವಾಗಿ, ಆಟಗಳನ್ನು ಆಡಿಸೋದ್ರ ಮೂಲಕವಾಗಿ ಅವುಗಳ ಶಕ್ತಿ ವರ್ಧನೆಯನ್ನು ಮಾಡಬೇಕಾಗತ್ತೆ ಪೂರ್ಣ. ಹಾಗಾದರೆ ಕಾಲಿನ ದೊಡ್ಡ ಸ್ನಾಯುಗಳು ಕಾಲು ಅಂತ ತೆಗೆದುಕೊಳ್ಳೋಣ. ಕಾಲಿನಲ್ಲಿ ಏನು ಶಕ್ತಿ ಇದೆ? ಕಾಲಿಗೆ ನಡೆಯುವ ಶಕ್ತಿ ಇದೆ, ಓಡುವ ಶಕ್ತಿ ಇದೆ, ಒದೆಯುವ ಶಕ್ತಿ ಇದೆ, ತುಳಿಯುವ ಶಕ್ತಿ ಇದೆ. ಹಾಗಾಗಿ ಈ ಎಲ್ಲ ಶಕ್ತಿಗಳನ್ನು ನಾವು ವರ್ಧನೆ ಮಾಡಬೇಕಾಗಿದೆ. ಆ ಓಡುವ ಶಕ್ತಿಯನ್ನು ಮಾಡಬೇಕು ಅಂದರೆ ಪ್ರಾರಂಭದ ಹಂತದಿಂದ ಮಗು ಪ್ರಾರಂಭದಲ್ಲಿ ನಿಧಾನಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಓಡ್ತಾ ಹೋಗುತ್ತೆ. ಅಲ್ಲಿಂದ ಮಗು ಎರಡೂ ಕಾಲಲ್ಲಿ ಸ್ವಲ್ಪ ಜೋರಾಗಿ ಓಡೋಕ್ಕೆ ಶುರು ಮಾಡುತ್ತೆ. ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ನಿರ್ದಿಷ್ಟ ದೂರವನ್ನು ಓಡತಕ್ಕಂಥ ಶಕ್ತಿ ಬರುತ್ತೆ. ಅದಾದಮೇಲೆ ಮಗು ಒಂಟಿ ಕಾಲಲ್ಲಿ ಓಡಬಹುದಾ? ಆ ಚಟುವಟಿಕೆಯನ್ನು ಕೊಡಬೇಕು ಆ ಶಕ್ತಿಯ ವರ್ಧನೆಗೋಸ್ಕರ. ಅದಾದಮೇಲೆ ಎರಡೂ ಕಾಲನ್ನು ಕೂಡ ಜೋಡಿಸ್ಕೊಂಡು ಓಡಬಹುದಾ ಮಗು ಈ ಇದರಲ್ಲಿ? ಅದಾದಮೇಲೆ ಕಪ್ಪೆ ಓಟವನ್ನು ಮಾಡಿಸ್ಬೋದಾ? ಉಟ್ಬೈಸನ್ನು ಹೊಡಿಸ್ಬೋದಾ? ಈ ಎಲ್ಲ ಪ್ರಕ್ರಿಯೆಗಳಿಂದ ಆ ದೊಡ್ಡ ಸ್ನಾಯುವಿನ, ಕಾಲಿನ ದೊಡ್ಡ ಸ್ನಾಯುಗಳ ಶಕ್ತಿ ವರ್ಧನೆ ಆಗತ್ತೆ. ಅದೇ ರೀತಿ ಕೈಗಳ ಶಕ್ತಿ ಇದೆ. ಕೈಗಳ ಶಕ್ತಿ ಏನಿದೆ? ಕೈನಲ್ಲಿ ನಾವು ಎತ್ತುವ ಶಕ್ತಿ ಇದೆ, ಅದುಮುವ ಶಕ್ತಿ ಇದೆ, ತಳ್ಳುವ ಶಕ್ತಿ ಇದೆ, ಎಳೆಯುವ ಶಕ್ತಿ ಇದೆ, ಕಲಸುವ ಶಕ್ತಿ ಇದೆ, ಎಸೆಯುವ ಶಕ್ತಿ ಇದೆ. ಈ ಎಲ್ಲ ಶಕ್ತಿಗಳ ವರ್ಧನೆ ಆಗಬೇಕು. ಈ ಎಲ್ಲ ಶಕ್ತಿಗಳ ವರ್ಧನೆ ತಾನೇ ತಾನಾಗಲ್ಲ, ಆದರೆ ಆಹಾರ ತೆಗೆದುಕೊಳ್ಳೋದ್ರಿಂದ ಬೆಳವಣಿಗೆ ಆಗತ್ತೆ. ಆ ಎಲ್ಲ ಅಂಗಗಳು ವಿಕಸನ ಆಗ್ತಾ ಹೋಗುತ್ತೆ. ಆದರೆ ಒಳಗಡೆ ಶಕ್ತಿ ಬರಬೇಕು ಅನ್ನೋದಾದರೆ ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ನಾವು ಕೊಡಬೇಕಾಗತ್ತೆ. ಹಾಗಾದರೆ ಏನು ಚಟುವಟಿಕೆಗಳನ್ನು ನಾವು ಕೊಡಬೇಕು? ಈಗ ನಾವು ತಳ್ಳಬೇಕು ಅಂತ ಹೇಳ್ತೀವಿ, ತಳ್ಳುವ ಶಕ್ತಿ ಇದೆ. ಪ್ರಾರಂಭದಲ್ಲಿ ಮಗು ಒಂದು ಸ್ವಲ್ಪ ಭಾಗವನ್ನು, ಕೆಲವು ಒಂದು 1 kg ತೂಕವನ್ನು ಮಗು ತಳ್ಬೋದು. ಅದು ನಿಧಾನಕ್ಕೆ ಜಾಸ್ತಿ ಮಾಡ್ತಾ ಹೋಗೋಣ. 1 kgದು 1.5, 2, 3, 4, 6 ಇದನ್ನು ಇದು ಮಾಡ್ತಾ ಹೋಗ್ಬೋದು. ಅದೇ ರೀತಿ ಎತ್ತುವಂಥದ್ದು ಪ್ರಾರಂಭದಲ್ಲಿ ಮಗು 1 kg 2 kg ಎತ್ಬೋದು. ಅದ್ರ ಜೊತೆ ಜೊತೆಯಲ್ಲೇ ನಾವು 2, 3, 10, 8, 10 kgಗಳನ್ನು ಎತ್ತುವಂಥ ಪ್ರಕ್ರಿಯೆಗಳನ್ನು ಮಾಡ್ಬೋದು. ಆದರೆ ಇವೆಲ್ಲವಕ್ಕೂ ಕೂಡ ಹೇಗೆ ಮಾಡಬೇಕು? ನೇರವಾಗಿ ಮಾಡುವಂಥ ಒಂದು ವಿಧಾನ ಇದೆ, ಇನ್ನೊಂದು ಇಂಡೈರೆಕ್ಟ್ ವೇನಲ್ಲಿ ಅವನು ಗೊತ್ತಿಲ್ಲದಂತೆ ಆ ಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು. ಆ ರೀತಿಯಾಗಿ ನಾವು ಮಾಡೋಕ್ಕೆ ಸಾಧ್ಯ ಇದೆ ಈ ಇದರಲ್ಲಿ. ಆ ಪ್ರಕ್ರಿಯೆಯನ್ನು ನಾವು ಮಾಡಬೇಕು. ಅದೇ ರೀತಿ ಕೈನಲ್ಲಿ ಎಸೆಯುವ ಶಕ್ತಿ ಇದೆ. ಕಲ್ಲನ್ನು ಅಥವಾ ಚೆಂಡನ್ನು ಅದನ್ನು ಎಸಿಬೇಕು, ದೂರ ಎಸಿಬೇಕು. ಆ ಎಸೆಯೋದ್ರಿಂದ ಕೈ ಹಿಡಿತ ಮತ್ತು ಭುಜ ಬಲ ಏನಿದೆಯೋ ಅದು ಕೂಡ ವರ್ಧನೆಯಾಗತ್ತೆ ಪೂರ್ಣ ಇದರಲ್ಲಿ. ಹಾಗೆ ಕೈನಲ್ಲಿ ಹಿಡಿಯುವ ಶಕ್ತಿ ಇದೆ. ಚೆಂಡನ್ನು ಹಿಡಿಯುವ ಶಕ್ತಿ ಎರಡೂ ಕೈಯಿಂದ ಹಿಡಿಯುವಂಥದ್ದು, ನಂತರ ಒಂದೇ ಕೈನಲ್ಲಿ ಹಿಡಿಯುವಂಥದ್ದು, ಒಂದೇ ಕೈನಲ್ಲಿ ಎಸೆಯುವಂಥದ್ದು. ಈ ಶಕ್ತಿಗೆ ಪೂರಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ನಾವು ಕೊಡಬಹುದು. ಅದು ಚೆಂಡಿರ್ಬೋದು, ಬೇರೆ ಬೇರೆ ವಸ್ತುಗಳಿರ್ಬೋದು. ಅದನ್ನು ಬೇರೆ ಬೇರೆ ಮಕ್ಕಳ ಮುಖಾಂತರವಾಗಿ, ಆಟಗಳ ಮುಖಾಂತರವಾಗಿ ಆ ಹಿಡಿಯುವ ಶಕ್ತಿಯ ವರ್ಧನೆಯನ್ನು ನಾವು ಮಾಡೋದಕ್ಕೆ ಸಾಧ್ಯವಾಗತ್ತೆ ಇದರಲ್ಲಿ. ಇನ್ನು ಕೈ ಬೆರಳುಗಳಿದೆ, ಅದು ಕುಶಲತೆಯನ್ನು ಹೆಚ್ಚು ಮಾಡುವಂತಹ ಒಂದು ಭಾಗ ಅದು. ಹಾಗೆ ಆ ಕುಶಲತೆ ಜಾಸ್ತಿ ಆಗಬೇಕು ಅನ್ನೋದಾದರೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಚಟುವಟಿಕೆಗಳನ್ನ ನಾವು ಕೊಡಬೇಕಾಗತ್ತೆ. ವಿಶೇಷವಾಗಿ ಅದರಲ್ಲಿ ನಾವು ಪೋಣಿಸುವಂತಹ ಚಟುವಟಿಕೆ ಇರ್ಬೋದು, ಕಲಸುವಂತಹ ಚಟುವಟಿಕೆ ಇರ್ಬೋದು. ಅದಾದಮೇಲೆ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಬರವಣಿಗೆ ಮುಂದಿನ ಹಂತಕ್ಕೆ ಬರುತ್ತೆ. ಬರವಣಿಗೆಗಿಂತ ಮೊದಲಿನ ನಮ್ಮ ಚಟುವಟಿಕೆಗಳು, ಹೂವನ್ನು ಕಟ್ಟುವಂತಹ ಚಟುವಟಿಕೆ ಇರ್ಬೋದು, ರಂಗೋಲಿಯನ್ನು ಹಾಕ್ತಕ್ಕಂಥ ಚಟುವಟಿಕೆ ಇರ್ಬೋದು. ಈ ತರಹದ ಚಟುವಟಿಕೆಗಳ ಮೂಲಕವಾಗಿ ಕೈ ಬೆರಳುಗಳ ಸ್ನಾಯುಗಳಲ್ಲಿ ಶಕ್ತಿ ವರ್ಧನೆಯಾಗತ್ತೆ. ತನ್ಮೂಲಕವಾಗಿ ಕುಶಲತೆ ಹೆಚ್ಚಾಗಕ್ಕೆ ಸಾಧ್ಯವಾಗತ್ತೆ ಇದರಲ್ಲಿ. ಹಾಗಾಗಿ ಇದರಲ್ಲಿ ಶರೀರದ ದೊಡ್ಡ ಸ್ನಾಯುಗಳು ಇದು, ಸಣ್ಣ ಸ್ನಾಯುಗಳು ಕೈ ಬೆರಳುಗಳು. ಈ ಕೈ ಬೆರಳುಗಳು ವಿಕಾಸ ಆಯಿತು ಅಂದರೆ ಎರಡೂ ಕೂಡ ದೊಡ್ಡ ಸ್ನಾಯು ಮತ್ತು ಸಣ್ಣ ಸ್ನಾಯುಗಳು ವಿಕಸನವಾದಂತೆ. ಮೂರನೇ ಭಾಗ ಇದೆ, ಇದು ಅತ್ಯಂತ ಪ್ರಮುಖವಾದಂಥ ಭಾಗ. ಇದರಲ್ಲಿ ನ್ಯೂರೋ ಮಸ್ಕ್ಯುಲರ್ ಕೋಆರ್ಡಿನೇಷನ್ ಅಂತ ನಾವು ಹೇಳ್ತೀವಿ. ಇದರಲ್ಲಿ ನರ ಮತ್ತು ಸ್ನಾಯುಗಳ ಒಂದು ಹೊಂದಾಣಿಕೆ ಅದು ಏರ್ಪಾಟು ಆಗಬೇಕು ಪೂರ್ಣ. ಇದಕ್ಕೇನೇನು ಚಟುವಟಿಕೆ ಕೊಡಬೇಕು? ತಾನೇ ತಾನಾಗಿ ಆಗೋದಿಲ್ಲ. ಪ್ರಾರಂಭದಲ್ಲಿ ಮಗು ಒಂದು ಬಕೆಟ್ನಿಂದ ಇನ್ನೊಂದು ಬಕೆಟ್ಗೆ ನೀರನ್ನು ಸುರಿಯೋದಕ್ಕೆ ನಾವು ಚಟುವಟಿಕೆಯನ್ನು ಕೊಡ್ತೀವಿ. ಸಾಮಾನ್ಯ ನಾವು ಕೊಡದೇ ಇದ್ದರೂ ಮಗು ಮಾಡುತ್ತೆ, ತೆಗೆದುಕೊಂಡು ನೆಲಕ್ಕೋ ಎಲ್ಲಿಗೋ ಹಾಕತ್ತೆ. ಆದರೆ ನಾವೊಂದು ಚಟುವಟಿಕೆ ರೂಪದಲ್ಲಿ ಆ ಶಕ್ತಿ ವರ್ಧನೆ ಆಗಬೇಕು ಅನ್ನೋದಾದರೆ ಒಂದು ಬಕೆಟಿಂದ ಇನ್ನೊಂದು ಬಕೆಟಿಗೆ ಹಾಕೋದು ಕೊಡ್ತೀವಿ. ಅದಾದಮೇಲೆ ಏನು ಮಾಡ್ತೀವಿ, ಆ ಇನ್ನೊಂದು ಬಕೆಟಿನ ಒಂದು ಗಾತ್ರವನ್ನು ಅದ್ರ ಚಿಕ್ಕದು ಮಾಡ್ತಾ ಬರಬೇಕು ಪೂರ್ಣ. ಈ ಮೊದಲು ಪ್ರಾರಂಭದಲ್ಲಿ ಒಂದು ಲೋಟದಿಂದ ನೀರನ್ನು ಹಾಕ್ತಾ ಇದ್ದಂಥ ಮಗು ಬಾಯಿ ಅಗಲ ಆದಂತೆ ಅವನ ಗಮನ ಈ ಕಡೆ ಹೋಗುತ್ತೆ, ಬಾಯಿ ಹೊರಗಡೆ ಚೆಲ್ಲಬಾರ್ದು ಅನ್ನತಕ್ಕಂಥ ಭಾವ ಇದಾಗತ್ತೆ. ಕೈ ಬೆರಳುಗಳ ಮೇಲೆ ಸ್ನಾಯುಗಳ ಮೇಲೆ ಹಿಡಿತ ಉಂಟಾಗತ್ತೆ. ಅದ್ರ ಒಳಗಡೆ ನೀರನ್ನು ತುಂಬ ಗಮನ ಕೊಟ್ಟು ಹಾಕೋಕೆ ಶುರು ಮಾಡುತ್ತೆ. ಆ ಬಾಯಿಯನ್ನು ಇನ್ನೂ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಹೋದಷ್ಟು ಕೂಡ ಅವನ ಗಮನ ಪೂರ್ಣ ಅದರ ಕಡೆನೇ ಕೇಂದ್ರೀಕರಿಸುತ್ತೆ. ಎರಡನೇ ಭಾಗ ಅದಕ್ಕಿಂತ ಇನ್ನೂ ಮುಂದಿನ ಚಟುವಟಿಕೆ ಅಂತ ಹೇಳಿದರೆ, ಅದರ ಬಾಯಿಯ ಅಗಲ ಕಡಿಮೆ ಆದಂತೆ ಕೈ ಎತ್ತರಿಸ್ತಾ ಹೋಗಬೇಕು. ಮೇಲೆ ಎತ್ತರದಿಂದ ಆ ರಂಧ್ರದಲ್ಲಿ ಹಾಕುವಂತಹ ಪ್ರಕ್ರಿಯೆ ಬಂದಾಗ ಅವನ ಸ್ನಾಯು ಮತ್ತು ನರಗಳ ನಡುವೆ ಹೊಂದಾಣಿಕೆ ಬರೋಕ್ಕೆ ಸಾಧ್ಯತೆ ಇದೆ, ಬಂದೇ ಬರುತ್ತೆ ಪೂರ್ಣ. ಈ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಯನ್ನು ಕೊಡಬೇಕು. ಕಾಲಿಗೂ ಅಷ್ಟೇ. ಕಾಲಲ್ಲಿ ಏನು ಕೊಡ್ಬೋದು? ಪ್ರಾರಂಭದಲ್ಲಿ ಒಂದು ನೆಲದ ಮೇಲೆ ಒಂದು ಗೆರೆಯನ್ನು ಹಾಕೋಣ. ಆ ಗೆರೆಯ ಮೇಲೆ ಮಗು ನಡಿಬೇಕು ಪೂರ್ಣ. ಎಲ್ಲೂ ಆ ಕಡೆ ಈ ಕಡೆ ಹೆಜ್ಜೆ ಇಡದಂತೆ ನೇರ ಗೆರೆ ಮೇಲೆ ನಡಿಬೇಕು. ನಂತರದಲ್ಲಿ ಒಂದು ಸಣ್ಣ ಒಂದು ಮರದ ಒಂದು ಪಟ್ಟಿ ಬಿದ್ದರೂ ಅಕಸ್ಮಾತ್ ತಪ್ಪಿದ್ರೂ ಮಗು ಗೇಟಾಗಬಾರ್ದು, ಆ ರೀತಿಯಾಗಿರ್ತಕ್ಕಂಥ ಪಟ್ಟಿಯನ್ನು ಹಾಕಿ ಪಟ್ಟಿ ಮೇಲೆ ನಡೆಯೋದಕ್ಕೆ ಅಭ್ಯಾಸ ಮಾಡಬೇಕು. ಅದಾದಮೇಲೆ ಹಗ್ಗದ ಮೇಲೆ ನಡೆಯೋದಕ್ಕೆ ಮಗುಗೆ ಅಭ್ಯಾಸ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಎತ್ತರದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಪಟ್ಟಿ ಮೇಲೆ ನಡೆಯೋಕ್ಕಾಗತ್ತಾ? ಹಗ್ಗವನ್ನು ಹಿಡ್ಕೊಂಡು ಮೇಲೆ ಇನ್ನೊಂದು ಒಂದು ಕೈಗೆ ಹಿಡಿಕೆಯನ್ನು ಹಿಡ್ಕೊಂಡು ಹಗ್ಗದ ಮೇಲೆ ನಡೆಯೋಕ್ಕೆ ಸಾಧ್ಯವಾಗತ್ತಾ? ಈ ಒಂದು ಪ್ರಕ್ರಿಯೆ ಇದೆಯಲ್ಲ, ಇದು ಕೂಡ ಸ್ನಾಯುಗಳ ಮೇಲೆ ಹಿಡಿತವನ್ನು ಉಂಟು ಮಾಡೋಕ್ಕೆ ಸಾಧ್ಯತೆ ಇದೆ. ಪೂರ್ಣ ಬ್ಯಾಲೆನ್ಸಿಂಗ್, ದೇಹದ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಸಮತೋಲನವನ್ನು ತರೋಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಮುಂದಿನ ಚಟುವಟಿಕೆ ನಮ್ಮಲ್ಲಿ ಸಹಜವಾಗಿ ಮನೆ ಮನೆಗಳಲ್ಲಿ ಹಿಂದಿತ್ತು, ಸಮಾಜದಲ್ಲಿತ್ತು ಆಟ, ಅದು ಕುಂಟಾಬಿಲ್ಲೆ ಆಟ ಅಂತ ಹೇಳ್ತೀವಿ. ಅದರಲ್ಲಿ ಮಕ್ಕಳು ತಮ್ಮ ಕಾಲುಗಳ ಮೇಲೆ ಆ ಬಿಲ್ಲೆಯನ್ನು ಇಟ್ಕೊಂಡು ಕುಂಟುವಂಥದ್ದು, ಕೈ ಮೇಲೆ ಬಿಲ್ಲೆಯನ್ನು ಇಟ್ಕೊಂಡು ಕುಂಟುವಂಥದ್ದು, ತಲೆಯ ಮೇಲೆ ಬಿಲ್ಲೆಯನ್ನು ಕುಂಟುವಂಥದ್ದು. ಅಂದರೆ ಸಂಪೂರ್ಣ ಗಮನ ಆ ಬಿಲ್ಲೆ ಅದು ಕೆಳಗಡೆ ಬೀಳಬಾರ್ದು. ಆ ದಿಕ್ಕಿನಲ್ಲಿ ತನ್ನ ಗಮನವಷ್ಟು ಕೂಡ ಅದು ತಲೆಯ ಮೇಲಿದ್ದರೆ ತಲೆ ಮೇಲೆ, ಅಥವಾ ಬಾಯಿನಲ್ಲಿ ಚಮಚ ಇಟ್ಕೊಂಡು ನಿಂಬೆಹಣ್ಣು ಇಟ್ಕೊಂಡ್ರೆ ಅದ್ರ ಕಡೆ, ಕೈನಲ್ಲಿ ಇಟ್ಕೊಂಡ್ರೆ ಕೈ ಮೇಲೆ, ಕಾಲ ಮೇಲೆ ಇಟ್ಕೊಂಡ್ರೆ ಕಾಲ ಮೇಲೆ, ಅದ್ರ ಕಡೆನೇ ಗಮನ ಇರುತ್ತೆ. ಯಾವುದೇ ಕಾರಣಕ್ಕೂ ಆ ಮಗು ಬೇರೆ ಕಡೆ ಗಮನ ಕೊಡದಂತೆ ತನ್ನ ಮೇಲೆ ಸ್ನಾಯುಗಳನ್ನು ಬಿಗಿ ಹಿಡ್ತಾ ಇಟ್ಕೊಂಡು ಆ ಕ್ರಿಯೆಯನ್ನು ಮಾಡುತ್ತೆ. ಈ ರೀತಿಯಾಗಿರ್ತಕ್ಕಂಥ ನಾವು ಚಟುವಟಿಕೆಯನ್ನು ನಾವು ಮಾಡಿದ್ದೇ ಆದಲ್ಲಿ ಆ ಮಗುವಿನ ನರಮಂಡಲಗಳ ವಿಕಾಸವಾಗುತ್ತೆ ಮತ್ತು ಆ ಹೊಂದಾಣಿಕೆ ಕೂಡ ಏರ್ಪಾಡು ಆಗತ್ತೆ. ಇದು ಆಗಬೇಕಾಗಿರ್ತಕ್ಕಂಥ ಪ್ರಕ್ರಿಯೆ. ಒಟ್ಟು ಶಾರೀರಿಕ ವಿಕಾಸ ಚೆನ್ನಾಗಿ ಆಯಿತು ಅಂದರೆ ಇದು ಈ ವಯಸ್ಸಿನಲ್ಲೇ ಆಗಬೇಕಾಗಿದ್ದು, ಈ ವಯಸ್ಸಿನಲ್ಲಿ ಆಯಿತು ಅಂದರೆ ಮುಂದೆ ಆ ಶಕ್ತಿ ವರ್ಧನೆ ಮಾಡ್ಕೊಳ್ಳೋದಕ್ಕೆ ತುಂಬ ಅವಕಾಶಗಳು ಪ್ರಾಥಮಿಕ ಮುಂದಿನ ಹಂತಗಳಿದೆ. ಪ್ರಾರಂಭದ ಹಂತದಲ್ಲಿ ಪೋಷಣೆ, ಈ ಶರೀರ ವಿಕಾಸ ಆಗಬೇಕು ಅಂದರೆ ಇದಕ್ಕೆ 3 ಆಯಾಮಗಳಿದೆ. ಒಂದು ಆಹಾರ, ಎರಡನೇದು ವ್ಯಾಯಾಮ, ಮೂರನೇದು ನಿದ್ರೆ. ಹಾಗಾಗಿ ಆಹಾರ ಏನು ಕೊಡಬೇಕು? ಆಹಾರ ಅದು ಪೌಷ್ಟಿಕ ಆಹಾರ ಇರಬೇಕು ಮತ್ತು ರೋಗ ಶಕ್ತಿವರ್ಧಕ ಆಹಾರಗಳನ್ನು ತೆಗೆದುಕೊಳ್ಳಬೇಕು, ರೋಗ ನಿರೋಧಕ ಆಹಾರಗಳನ್ನು ತೆಗೆದುಕೊಳ್ಳಬೇಕು ಮತ್ತು ನಮ್ಮ ಏನು ಹೇಳ್ಬೋದು ಅದಕ್ಕೆ ಒಂದು ನಮ್ಮ ದೇಹದ ಕ್ರಿಯಾಶೀಲತ್ವಗೊಳಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ನಾವು ಕೊಡಬೇಕಾಗತ್ತೆ. ಯಾವುದು ತಾಮಸ ಆಹಾರಗಳನ್ನು, ಜಡತ್ವ ಉಂಟು ಮಾಡ್ತಕ್ಕಂಥ ಆಹಾರಗಳನ್ನು ಮುಟ್ಟಬಾರದು. ಇದು ಆಹಾರಕ್ಕೆ ಸಂಬಂಧಪಟ್ಟಂತೆ. ವ್ಯಾಯಾಮಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಹೇಳದಂತೆ ವಿಶೇಷವಾಗಿರ್ತಕ್ಕಂತಹ ಚಟುವಟಿಕೆಗಳನ್ನು ರೂಪಿಸಬೇಕು. ಯಾವ ಆಹಾರವನ್ನು ನಾವು ತೆಗೆದುಕೊಂಡಿರ್ತೀವಿ ಆ ಆಹಾರದಿಂದ ಏನು ಶಕ್ತಿ ವರ್ಧನೆ ಆಗಿರುತ್ತೆ, ಆ ಶಕ್ತಿ ಎಲ್ಲವೂ ಕೂಡ ವ್ಯಾಯಾಮದ ಮೂಲಕವಾಗಿ ಕರಗ್ತಾ ಬರುತ್ತೆ, ಪುನಃ ಮತ್ತು ಹಸಿವಾಗುತ್ತೆ. ಅದಕ್ಕೆ ಆ ದೇಹದ ಎಲ್ಲ ಅಂಗಾಂಗಗಳಿಗೂ ಕೂಡ ವ್ಯಾಯಾಮವಾಗುವಂತಹ ಚಟುವಟಿಕೆಗಳನ್ನು ನಾವು ಮಾಡುವಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾಗ. ಅದು ಹೊರಗಿನ ಚಟುವಟಿಕೆಗಳಿರ್ಬೋದು, ಹಾಗೆ ಒಳಗಡೆ ಇರತಕ್ಕಂತಹ ದೇಹದ ಅಂಗಾಂಗಗಳಿಗೂ ಕೂಡ ವ್ಯಾಯಾಮ ಆಗಬೇಕು. ಆ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಕೂಡ ನಾವು ಮಾಡಬೇಕಾಗತ್ತೆ ಇದರಲ್ಲಿ. ಆವಾಗ ಮಗುವಿನ ಸರ್ವಾಂಗೀಣ ವಿಕಾಸ ಆಗುವಂಥದ್ದು ಸಾಧ್ಯವಾಗುತ್ತೆ. ಈ ಮೂರೂ ಮುಖದಲ್ಲಿ ಮೂರನೇ ಹಂತ ನಿದ್ರೆ ಇದೆ. ಆ ನಿದ್ರೆನೂ ಕೂಡ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾಗ. ಪ್ರಾರಂಭದ ಮಗು ಹುಟ್ಟಿದಾಗ ಪೂರ್ಣ 24 ಗಂಟೆನೂ ನಿದ್ರೆ ಮಾಡಿರುತ್ತೆ. ನಿದ್ರೆ ಮಾಡುವಂಥ ಭಾಗವೇ ಜಾಸ್ತಿ ಇರುತ್ತೆ, ಎಚ್ಚರವಾಗಿರ್ತಕ್ಕಂಥ ಭಾಗ ಕಡಿಮೆ ಇರುತ್ತೆ. ಆದರೆ ಒಂದು ಹಂತಕ್ಕೆ ನಾವು ಶಿಶು ಮಂದಿರಕ್ಕೆ ಬರುವಂಥ ಹಂತದಲ್ಲಿ ಮಗು 10 ಗಂಟೆಗಳ ಕಾಲ ನಿದ್ರೆಯನ್ನು ಮಾಡಬೇಕಾಗತ್ತೆ, ಮಾಡಬೇಕು. ನಂತರದಲ್ಲಿ 1, 2ನೇ ತರಗತಿ ಬರುವಷ್ಟೊತ್ತಿಗೆ 8 ಗಂಟೆ ನಿದ್ರೆ ಮಾಡಲೇಬೇಕು. ಎಲ್ಲ ಮುಂದೆ ಎಲ್ಲ ಹಂತಗಳಲ್ಲೂ ಕೂಡ 8 ಗಂಟೆ ನಿದ್ರೆ ಅದು ಎಲ್ಲರಿಗೂ ಅವಶ್ಯಕತೆ ಇದ್ದೇ ಇದೆ. ಯಾರಿಗೆ ಶಾರೀರಿಕವಾಗಿರ್ತಕ್ಕಂತಹ ಒಂದು ಕಾರ್ಯಗಳು ಜಾಸ್ತಿ ಇದೆಯೋ ಅಂಥವ್ರು 8 ಗಂಟೆ ನಿದ್ರೆ ಮಾಡಲೇಬೇಕು. ಯಾರಿಗೆ ಶಾರೀರಿಕವಾಗಿರ್ತಕ್ಕಂತಹ ಕಾರ್ಯಗಳು ಕಡಿಮೆ ಇರುತ್ತೋ ಅಂಥವರು 6 ಗಂಟೆ ನಿದ್ರೆಯನ್ನು ಮಾಡಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ಅದು ಗುರುಗಳ ಮುಖಾಂತರವಾಗಿ ಕೇಳಿ ತಿಳ್ಕೊಂಡು ಮಾಡಿದರೆ ಅದು ಖಂಡಿತ ಸಾಧ್ಯವಾಗುತ್ತೆ. ಈ ರೀತಿಯಾಗಿ ಶಾರೀರಿಕವಾಗಿರ್ತಕ್ಕಂಥ ವಿಕಾಸ ಏನು ಈ ಮೂರನ್ನು ಅವಲಂಬಿಸಿಕೊಂಡಿದೆ. ಇದರಲ್ಲಿ ಒಂದು ಆಹಾರ, ವ್ಯಾಯಾಮ, ನಿದ್ರೆ. ಇದನ್ನು ಸರಿಯಾದಂತಹ ಸಕಾಲದಲ್ಲಿ ಸರಿಯಾದಂತಹ ಪ್ರಮಾಣದಲ್ಲಿ ನಾವು ತೆಗೆದುಕೊಂಡಿದ್ದೇ ಆದಲ್ಲಿ ವ್ಯಕ್ತಿಯ ಶರೀರ ತುಂಬ ಚೆನ್ನಾಗಿ ವಿಕಸನ ಆಗತ್ತೆ ಮತ್ತು ತನ್ಮೂಲಕವಾಗಿ ಬುದ್ಧಿಯ, ಮಾನಸಿಕ ಮತ್ತು ಎಲ್ಲ ವಿಕಾಸಗಳು ರೂಪುಗೊಳ್ಳುತ್ತೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿ ನಮ್ಮ ಒಂದು ವಾಕ್ಯ ಇದ್ದೇ ಇದೆ. ಆ ರೀತಿ ಆಗಲೇಬೇಕು ಅನ್ನೋದಾದರೆ, ಮುಂದೆ ಒಬ್ಬ ವ್ಯಕ್ತಿ ಸಾಧಕ ಆಗಬೇಕು ಅನ್ನೋದಾದರೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾಗ ಅದು ಶರೀರ. ಶರೀರ ಚೆನ್ನಾಗಾಗೋದಕ್ಕೋಸ್ಕರ ಶಾಲೆಯಲ್ಲಿ ಅತಿ ಹೆಚ್ಚಿನ ಮಹತ್ವವನ್ನು ನಾವು ಕೊಡಬೇಕಾಗತ್ತೆ. ನಮಸ್ತೆ.